ಹಚ್ಚುವ ಕೆಲಸ ಆಗಿದೆ. ಈಗ ತಮಗೆಲ್ಲ ತಿಳಿದಿರೋ ಹಾಗೆ ಮೂರು ಹಂತಗಳಲ್ಲಿ ಜಾತಿ ಗಣತಿಯ ಕಾರ್ಯಕ್ರಮ. ಮೊದಲನೇ ಹಂತ ಮನೆ ಮನೆಯ ಭೇಟಿ, ಎರಡನೇ ಹಂತ ಪಂಚಾಯತಿ ಬೂತ್ಗಳಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಮೂರನೇದಾಗಿ ಸ್ವಯಂ ಘೋಷಿತವಾಗಿ ಆನ್ಲೈನ್ ಮುಖಾಂತರ ಜಾತಿ ಜನಗಣತಿಯ ವಿವರಗಳನ್ನು ನೀಡುವ ಮುಖಾಂತರ ನಿವೃತ್ತ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದವರು ಆಯೋಜಿಸಿದ್ದಾರೆ. ಇದನ್ನು ಸಮರ್ಪಕವಾಗಿ ನಮ್ಮ ಸಮುದಾಯ ಸ್ವಯಂ ಘೋಷಿತವಾಗಿ ಎಚ್ಚೆತ್ತುಕೊಂಡು ಜಾತಿ ಗಣತಿಯಲ್ಲಿ ಪಾಲ್ಗೊಂಡು ಪ್ರತಿ ಗ್ರಾಮ, ಹೋಬಳಿ, ತಾಲೂಕು, ಜಿಲ್ಲಾ ಮಟ್ಟಗಳಲ್ಲಿ ವಿದ್ಯಾವಂತರುಗಳು ಗಣತಿದಾರರ ಕಾರ್ಯಚಟುವಟಿಕೆಗಳ ಜೊತೆಯಲ್ಲಿ ಸಹೋದ್ಯೋಗಿಗಳಾಗಿ ರಾಜ್ಯದ ಕಟ್ಟಕಡೆಯ ಮೂಲೆಯಲ್ಲಿರುವ ವ್ಯಕ್ತಿಯೂ ಕೂಡ ಗಣತಿಯಲ್ಲಿ ಬಿಟ್ಟು ಹೋಗಬಾರದೆಂದು ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶವಾಗಿರುತ್ತದೆ. ನಮ್ಮ ಕೊರಮ ಕೊರಚ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ಬಹಳ ಹಿಂದುಳಿದಿದೆ. ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳುವಲ್ಲಿ ನಮ್ಮ ಸಮುದಾಯ ಬಲಿಷ್ಠರ ತುಳಿತಕ್ಕೆ ಒಳಗಾಗಿದೆ. ನಮ್ಮ ಸಮುದಾಯ ಇನ್ನೂ ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮತ್ತು ವಿದ್ಯಾಭ್ಯಾಸದ ಕೊರತೆಯಿಂದಾಗಿ ಇನ್ನೂ ಬೆಳಕಿಗೆ ಬರದ ಬಹಳ ಕಡುಬಡತನದಲ್ಲಿರುವ ಸಮುದಾಯವಾಗಿದೆ. ನಮ್ಮ ಸಮಾಜದ ಮಕ್ಕಳು ವಿದ್ಯೆಯಿಂದ ವಂಚಿತರಾಗಿದ್ದಾರೆ. ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಎಸ್ ಎಲ್ ಸಿ ಒಳಗಡೆನೆ ವಿದ್ಯೆ ಕೊನೆಗೊಳ್ಳುತ್ತಿದೆ. ಹಾಸ್ಟೆಲ್ ಸೌಲಭ್ಯಗಳಿಲ್ಲ, ಇದ್ದರೂ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಮಕ್ಕಳ ಭವಿಷ್ಯಕ್ಕೆ ಇದೆಲ್ಲ ಸವಲತ್ತುಗಳು ಸಮಾಜಕ್ಕೆ ದೊರಕುತ್ತಿಲ್ಲ. ಕೆಲವು ದೊಡ್ಡಾಳಿಗಳ ಪಾಲಾಗುತ್ತಿದೆ. ರಾಜ್ಯದಲ್ಲಿ ಸರಿಸುಮಾರು ಹದಿನೈದು ಲಕ್ಷಕ್ಕೂ ಮೀರಿರುವ ನಮ್ಮ ಜನಸಂಖ್ಯೆ ಇನ್ನೂ ಕೂಡ ಕತ್ತಲಲ್ಲೇ ಇದೆ. ಆದ್ದರಿಂದ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಕೊರಮ ಕೊರಚ ಸಮುದಾಯದ ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರಾಗಿದ್ದಾರೆ. ಚಾಪೆ ಮಾರುವುದು, ಬುಟ್ಟಿ ಎಳೆಯುವುದು ಮತ್ತು ಕಡಿ ಎಳೆಯುವುದು, ಸಣ್ಣ ಪುಟ್ಟ ಕಾರ್ಮಿಕರಾಗಿ ಕೆಲಸ ಮಾಡ್ತಿರೋದು, ಗಾರೆ ಕೆಲಸ ಮಾಡ್ತಿರೋದು, ಈ ರೀತಿಯಾಗಿ ಹಂದಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಈ ರೀತಿಯಾಗಿ ಸಾಕಷ್ಟು ಜೀವನ ಬಡತನ, ಸಾಮಾಜಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ಸಮಾಜ ಸೂಕ್ಷ್ಮವಾಗಿ ಸೂಕ್ಷ್ಮತೆಯ ವಿಚಾರಗಳನ್ನು ಗಣತಿದಾರರು ಗಮನದಲ್ಲಿಟ್ಟುಕೊಂಡು ನಮ್ಮ ಜನಾಂಗದ ಪರಿಪಕ್ವವಾದ ನಿಖರವಾದ ಮಾಹಿತಿಯನ್ನು ಕಲೆ ಹಾಕುವುದರಲ್ಲಿ ಎಲ್ಲೋ ಒಂದು ಕಡೆ ವಿಫಲರಾಗ್ತಿದ್ದಾರೆ. ಆದ್ದರಿಂದ ಸರ್ಕಾರವು ಕೂಡಲೇ ಎಚ್ಚೆತ್ತುಕೊಂಡು ಗಣತಿದಾರರಿಗೆ ನಿರ್ದೇಶನ ನೀಡಬೇಕು ಮತ್ತು ಕೊರಮ ಕೊರಚ ಸಮುದಾಯಕ್ಕೆ ರಾಜ್ಯದಲ್ಲಿ ನಮ್ಮದೇ ಆದಂಥ ಒಂದು ಹದಿನೈದು ಲಕ್ಷ ಜನಸಂಖ್ಯೆ ಮೀರಿದ್ದಾರೆ. ಆದ್ದರಿಂದ ನಮ್ಮ ಕೊರಮ ಕೊರಚ ನಿಗಮ ಪ್ರತ್ಯೇಕವಾಗಿ ಆಗಬೇಕು ಅಂತ ಸರ್ಕಾರಕ್ಕೆ ತಮ್ಮಗಳ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ನಾನು ಈ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅಧ್ಯಕ್ಷರಾದಂಥ ಎಚ್ ಟಿ ಜಯಣ್ಣನವರು ಈಗ ಮಾತನಾಡ್ತಾ ಇದ್ದಾರೆ.
ಮಿತ್ರರಿಗೆ ಹಾಗೂ ಎಲ್ಲ ನಮ್ಮ ಪ್ರೆಸ್ ರಿಪೋರ್ಟರು, ಎಲ್ಲ ಮೀಡಿಯಾದವ್ರಿಗೂ ಮೊದಲನೇದಾಗಿ ನಮ್ಮ ಧನ್ಯವಾದಗಳು. ಈಗ ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಏನಪ್ಪ ಅಂದರೆ, ಈಗ ನಮ್ಮ ಕೊರಮ ಕೊರಚ ಜನಾಂಗನ ಈ ಎಡಗೈ ಬಲಗೈ ಎನ್ನುವರು ಅವರು ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ, ಆದಿ ಆಂಧ್ರ ಇದನ್ನ ಒಡ್ಕೊಂಡು ಅದರ ಮುಂದಕ್ಕೆ ಕೊರಮ ಕೊರಚ ಅಂತ ಹಾಕ್ತಾ ಇದ್ದಾರೆ. ಅದು ಏನು ಅಂದರೆ, ಇವರು ಈ ಆದಿ ದ್ರಾವಿಡ ಆದಿ ಇದರಲ್ಲಿ ಅದರ ಉಪಜಾತಿಗಳಿಗೆ ಸೇರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ತಾ ಇರೋದು, ನಮಗೆ ಅದು ಬೇಡ, ನಮ್ಮದೇ ಆದಂಥ ಐವತ್ನಾಲ್ಕು ಐವತ್ಮೂರು ಜಾತಿ ಇದು ಸಂಖ್ಯೆಯಲ್ಲಿ ನಮ್ಮ ಕ್ಯಾಸ್ಟ್ ಬರುತ್ತೆ. ಅದನ್ನು ನಾವು ಅದನ್ನೇ ಸಪ್ರೇಟಾಗಿ ನಮ್ಮದೇ ಜನಾಂಗನ ಒಂದು ಮೆನ್ಷನ್ ಮಾಡಿ ಅಂತೇಳಿ ನಾವು ನಾಗಮೋಹನ್ ದಾಸ್ ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ, ಲೆಟ್ರು ಕೊಟ್ಟಿದ್ದೀವಿ. ಈಗ ಎಲ್ಲ ಕಡೆನೂ. ಆಮೇಲೆ ಇವಾಗ ಜನಗಣತಿಗೆ ಬಿಟ್ಟಿರೋರಿಗೆ ಪಾಪ ಅಲ್ಲಿ ಮಾಹಿತಿನೇ ಸರಿಯಾಗಿ ಗೊತ್ತಿಲ್ಲ, ಜಾತಿ ಯಾವುದು ಅನ್ನೋದನ್ನು. ಅವ್ರು ಏನು ಹೇಳ್ತಾರೆ, ಹಳ್ಳಿಗಳಲ್ಲಿ ಹೋಗಿ ಎಡಗೈಯ ಬಲಗೈಯ ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಜನಾಂಗಕ್ಕೆ ಎಸ್ ಸಿ ಎಷ್ಟು ಕ್ಯಾಸ್ಟ್ ಇದೆ ಅಂತ ಪಾಪ ಜನಕ್ಕೆ ಗೊತ್ತಿಲ್ಲ. ಅವ್ರೇನು ಹೇಳ್ತಾರೆ, ಬ ಬಲಗೈ ಅಂದರೆ ಮೇಲ್ಜಾತಿ, ಎಡಗೈ ಅಂದರೆ ಕೆಳಜಾತಿ. ಎಲ್ಲರೂ ಏನು ಹೇಳ್ತಾರೆ, ಬಲಗೈ ಅಂತಾರೆ.
ಅಂದ್ರೆ ನಿಮಗೆ ಹೊಲೆಯರು ಅಂತ ಸೇರಿಸ್ಬೇಕು ಅಂತಾನೆ ನೀವು ಹೇಳೋದು?
ಹಾಗಾಗಿ ಹಾಂ ನಮಗೆ ಸಮ್ ನಾವು ಆ ಥರ ಇಲ್ಲ, ಹೊಲಿಗೆರೆ ಸೇರಿಸ್ಬೇಕು ಅಂತೇನಿಲ್ಲ. ನಮ್ಮದೇ ಆದಂಥ ಕೊರಮ ಕೊರಚದಲ್ಲಿ ಐವತ್ತ್ಮೂರು ಐವತ್ನಾಲ್ಕು ಇದೆ, fifty ಫೋರಲ್ಲಿ
ಫಿಫ್ಟಿ ತ್ರೀ ಫಿಫ್ಟಿ ಫೋರ್ ಪ್ರಕಾರವಾಗಿ ಕೊರಮ ಕೊರ್ಚ ಅಂತ ನಮ್ಮದೇ ಆದ ಅಸ್ಮಿತೆ ಆದ್ಯತೆ ಇದೆ ಸರ್. ಅದಕ್ಕೆ ಅದೇ ಸ್ಥಾನಮಾನ ಇದೆ, ಅದನ್ನ ಕೊಡಿ ಅಂತ ನಾವು ಕೇಳ್ತಿರೋದು. ಯಾವುದೋ ಬೇರೆ ಒಂದು ಗುಂಪಿನಲ್ಲಿ ನಮ್ಮನ್ನು ಸೇರಿಸಿ ನಮ್ಮನ್ನು ಇನ್ನೂ ತುಳಿತಕ್ಕೆ ಒಳಗಾಗೋದು ಬೇಡ ಅಂತ ಕೇಳ್ತಾ ಇರೋದು.
ಆ ಥರ ನಾವು ಕೇಳ್ತಾ ಇರೋದು, ನಮ್ಮದೇ ಆದಂಥ ಇದು ಮಾಡಿ. ಹಾಗಾಗಿ ಈಗ ಜನಗಣತಿಗೆ ಬಿಟ್ಟಿದ್ದಾರೆ ಟೀಚರ್ಸನ್ನ, ಆ ಟೀಚರ್ಸ್ಗೆ ಸರಿಯಾದಂಥ ಮಾಹಿತಿನೂ ಇಲ್ಲ, ಸರಿಯಾಗಿ ಅವರಿಗೆ ಟ್ರೈನಿಂಗು ಕೊಟ್ಟಿಲ್ಲ. ಅದನ್ನು ನಾವು ಒಂದು ಕಂಪ್ಲೇಂಟು ಮಾಡಿದ್ದೀವಿ, ಈ ಥರ ಇದೆ. ಆಮೇಲೆ ಅವ್ರೇನು ಮಾಡ್ತಾರೆ ಅಂದರೆ, ಅವ್ರಿಗೆ ಆಪ್ರೇಟ್ ಮಾಡೋಕ್ಕೆ ಬರ್ದವರು ಒಂದು ಮಗುನ ಕರ್ಕೊಂಬರ್ತಾರೆ ಜೊತೆಯಲ್ಲಿ, ಒಂದು ಹುಡುಗನ. ಅವ್ರ ಕಡೆಯಿಂದ ಅವರು ಮೊಬೈಲ್ ಆಪ್ರೇಟ್ ಮಾಡ್ತಾರೆ. ಆಮೇಲೆ ಸರ್ವರ್ ಸಿಗ್ತಾ ಇಲ್ಲ, ಅಲ್ಲಿ ನೆಟ್ವರ್ಕ್ ಸಿಕ್ಕಲ್ಲ, ಅದು ಪ್ರಾಬ್ಲಮ್ ಆಗಿ ಈಗ ನಿನ್ನೆ ಪೇಪರಲ್ಲಿ ಇವರು ಕೂಡ ಹೇಳಿದ್ದಾರೆ ಆಯುಕ್ತರು, ಅದು ಸರಿಯಾಗಿ ನಮಗೆ ವರ್ಕ್ ಆಗ್ತಾ ಇಲ್ಲ, ಹಾಗಾಗಿ ಇನ್ನೊಂದ್ಸರಿ ಟ್ರೈನಿಂಗ್ ಕೊಡ್ತೀವಿ ನಾವು ಅಂತಲೂ ಅವರು ನಿನ್ನೆ ಪೇಪರ್ ಪ್ರಜಾವಾಣಿಯಲ್ಲಿ ಹಾಕಿದ್ದಾರೆ. ಹಾಗಾಗಿ ನಮಗೆ ನಮ್ಮದು ಕೇಳ್ತಾ ಇರೋದು ನಾವು ಇಷ್ಟೇ, ನಮ್ಮದೇ ಆದಂಥ ಇವಾಗ ಜನಸಂಖ್ಯೆ ಇದೆ, ಹದಿನೈದು ಲಕ್ಷ ಜನಸಂಖ್ಯೆಗಿಂತ ಹೆಚ್ಚಿದ್ವಿ ನಾವು. ಹಾಗಾಗಿ ನಮ್ಮದೇ ಆದಂಥ ಒಂದು ಇದನ್ನು ಕೊಡಿ. ಫಿಫ್ಟಿ ತ್ರೀ ಫಿಫ್ಟಿ ಫೋರಲ್ಲಿ ನಮ್ಮ ಕ್ಯಾಸ್ಟ್ ಬರುತ್ತೆ, ಆ ಕ್ಯಾಸ್ಟನ್ನು ಸಪ್ರೇಟಾಗಿ ಮೆನ್ಷನ್ ಮಾಡಿ, ನಮ್ಮದು ನಮ್ಮ ಜನಸಂಖ್ಯೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆಮೇಲೆ ನಮ್ಮ ಜನಸಂಖ್ಯೆಗೆ ಎಲ್ಲೂ ನಮ್ಮದೇ ಆದಂಥ ಒಂದು ವೈಯಕ್ತಿಕವಾಗಿ ಜಾಗ ಇಲ್ಲ.